Hi friends, welcome back to our YouTube channel Madhu simple life Kannada Rao. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಲಾಗ ತುಂಬ ವಿಶೇಷವಾಗಿದೆ. ಆಮೇಲೆ ಎರಡು ಮೂರು ಕಾರ್ಯಕ್ರಮದ್ದು ಒಂದೇ ಲಾಗಲ್ಲಿನ ಬರ್ತಾಯಿದೆ. ಈ ವಿಡಿಯೋನ ಪೂರ್ಣ ನೋಡಿರಿ. ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗಲ್ಲಿ ಅಮಾವಾಸ್ಯೆ ಪೂಜಾ ಜೊತೆಗೆ ಪಂಚಮಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ, ನೆಕ್ಸ್ಟ್ ಡೇ ಪಂಚಮಿ ಹಬ್ಬದ್ದು ನದಿ ಪೂಜಾ, ಆಮೇಲೆ ಲಕ್ಷ್ಮೀ ಪೂಜಾ ಎಲ್ಲನೂ ಇದು ಒಂದೇ ವಿಡಿಯೋಲ್ಲೇ ಬಂದಿದೆ. ಪೂರ್ಣ ವಿಡಿಯೋವನ್ನು ನೋಡಿರಿ. ಇದು ಪಂಚಮಿ ಅಮಾವಾಸ್ಯೆಯ ಹಿಂದಿನ ದಿವಸ ನೋಡಿರಿ, ಸೋಫಾ ನೋಡ್ಲಿಕ್ಕೆ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಸೋಫಾ ಮಾಡ್ಲಿಕ್ಕೆ ಹಾಕಿದ್ದೀವಿ, ಕಾರ್ಪೆಂಟ್ರ ಶಾಪಿಗೆ ಬಂದಿದ್ದೀವಿ. ಸೋಫಾ ರೆಡಿಯಾಗಿತ್ತು, ಫಿನಿಶಿಂಗ್ ಮಾಡಾಕತ್ತಿದ್ರು. ಫಿನಿಶಿಂಗ್ ಮಾಡುವಾಗ ಒಂದು ಸರ್ತಿ ಬಂದು ನೋಡಿಕೊಂಡು ನಿಮ್ಗೆ ಯಾವ ಥರ ಬೇಕು ಫಿನಿಶಿಂಗ್ ಮಾಡ್ಕೊಂಡು ಹೋಗ್ರಿ, ವರ್ಕರ್ಸ್ ಬಂದಾರು, ವರ್ಕ್ ನಡೆದೈತಿ ಅಂಥೇಳಿ ಕಾಲ್ ಮಾಡಿದರು. ನಾನು ನಮ್ಮ ಯಜಮಾನ್ರು ಸಪ್ತಕ್ಕೆ ಬಂದಿದ್ದೀವಿ. ಇನ್ನು ನಾಳೆಯಿಂದ ಶ್ರಾವಣ ಸ್ಟಾರ್ಟ್ ಆಯ್ತು ನೋಡಿರಿ. ನಾಳೆ ಪಂಚಮಿ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯಿಂದ ಶ್ರಾವಣ ಸ್ಟಾರ್ಟ್ ಆಗ್ತೈತಿ. ಶ್ರಾವಣ ಮುಗಿಯೋವರೆಗೂ ಬೇಕ್ರಿ ಐಟಮ್ಸ್ ಕೂಡ ಏನೂ ತಿನ್ನೋದಿಲ್ಲ, ನಾವಂತೂ ಪಾಲಿಸ್ತೀವಿ. ಹಾಗಾಗಿ ಹೋಗ್ತಾ ಸ್ವಲ್ಪ ಬೇಕ್ರಿಗೆ ಹೋಗಿ ಮಕ್ಕಳಿಗೆ ತಿನಿಸ ತಿನ್ನಿಸ್ಕೊಂಡು ಹೋಗ್ಬೇಕಂಥೇಳಿ ಸಾಯಂಕಾಲ ಬಂದಿದ್ದೀವಿ. ನಾವು ಬರೋ ಅಷ್ಟೊತ್ತಿಗೆ ಅಂದ್ರೆ ಸೋಫಾ ರೆಡಿಯಾಗಿತ್ತು. ಸ್ವಲ್ಪ ಫಿನಿಶಿಂಗ್ ಎಲ್ಲನೂ ಮಾಡಾಕತ್ತಿದ್ರು. ನಾನು ಮುಂದೆ ನಿಂತು ಎಲ್ಲನೂ ನೋಡಿಕೊಂಡು ಸ್ವಲ್ಪ ಕಾರ್ನರ್ಗೆ ಎಲ್ಲ ಕಡೆಯೂ ಫಿನಿಶಿಂಗ್ ನೀಟಾಗನ ಮಾಡೋಕ್ಕೆ ಹೇಳಿದೆ. ಫಿನಿಶಿಂಗ್ ನೀಟಾಗಿ ಬರದೇ ಇದ್ದರೆ ನಾವು ಕೂತ್ಕೊಂಡಾಗ, ಏಳಬೇಕಾದ್ರೆ, ಕೂಡಬೇಕಾದ್ರೆ ಕೈ ಇಡೋ ಕಡೆ ಎಲ್ಲನೂ ಬಟ್ಟೆ ತಾಗಿ ಬಟ್ಟೆ ಹಿಡ್ಕೋತಿರ್ತೈತೆ. ಕಟ್ಟಿಗೆ ಫಿನಿಶಿಂಗ್ ನೀಟ್ ಬರಲಿಲ್ಲ ಅಂದ್ರೆ, ಸೈಡ್ ಎಲ್ಲ ನೀಟಾಗಿ ಫಿನಿಶಿಂಗ್ ಆಗಲಿಲ್ಲ ಅಂದ್ರೆ ಬಟ್ಟೆ ಎಲ್ಲ ಹಿಡ್ಕೋದು, ಬಟ್ಟೆ ಎಳೆಯೋದು ಈ ಥರ ಆಗ್ತಿರ್ತೈತಿ. ಮಕ್ಕಳಿರೋ ಮನೆ, ಮಕ್ಕಳು ಓಡಾಡ್ತಿರ್ತಾರೆ, ಸೋಫಾದ ಹತ್ರ ಬಂದು ನಿಲ್ತಿರ್ತಾರೆ, ಶರ್ಟು ಟೀ ಶರ್ಟು ಎಲ್ಲನೂ ಬಟ್ಟೆ ಹಿಡ್ಕೊಂಡು ಎಳಿತಾ ಇದ್ರೆ ಬಟ್ಟೆನೂ ಹಾಳಾಗ್ಬೋದು. ಅದು ಒಂಥರ ಕಿರಿಕಿರಿ ಆಗ್ತೈತೆ ಅಂಥೇಳಿ ನಾನು ಸೋಫಾದ ಕಾರ್ನರ್ ಎಲ್ಲೆಲ್ಲಿ ಬರ್ತಾವೆ, ಕೈ ಇಡೋ ಕಡೆ ಆಯಿತು, ಕೂತ್ಕೊಂಡ್ರೆ ಬ್ಯಾಕ್ ಸೈಡ್ ಹಿಂದಿನ ಪಟ್ಟಿಗೆ ಆಯಿತು, ಕಾರ್ನರ್ ಎಲ್ಲೆಲ್ಲಿ ಬರ್ತಾವೆ, ಆಮೇಲೆ ಕೆಳಗಡೆ ಕಾಲಿಗೆ ಕಾಲು ಜೋತು ಬಿಟ್ಕೊಂಡು ಕೂತಾಗ ಬಟ್ಟೆ ತಾಕಬಾರ್ದು ಅಂಥೇಳಿ ಅಲ್ಲೆಲ್ಲನೂ ಹೇಳಿ ಸ್ವಲ್ಪ ಫಿನಿಶಿಂಗ್ ಮಾಡಿಸ್ಕೊಂಡೆ. ಇಲ್ಲಿ ಮಾಡಾಕತ್ತಾರ ನೋಡಿರಿ, ಬ್ಯಾಕ್ ಸೈಡ ಕಾರ್ನರ್ಕ ಅಲ್ಲೆಲ್ಲನೂ ಸ್ವಲ್ಪ ರೌಂಡ್ ಮಾಡಿಸಿದೆ. ಅವರು ಚೌಕ ಆ ಥರ ಇಟ್ಬಿಟ್ಟಿದ್ರು, ಮೂಲೆ ಇರ್ತೈತಿ. ಮಕ್ಕಳು ಓಡ್ತಾ ಓಡ್ತಾ ಬಂದು ನಿಂತ್ರಂದ್ರೆ ಎದೆಗೆ ಆಗಲಿ ಎಲ್ಲಾದರೂ ಬಡಿಸ್ಕೊಂಡ್ರೆ ಚೂಪ್ ಇರ್ತಾವೆ ನೋಡಿರಿ, ಅವೆಲ್ಲ ಚೂಪ್ ಇದ್ದದನ್ನು ಸ್ವಲ್ಪ ಫಿನಿಶಿಂಗ್ ಮಾಡಿ ಅದನ್ನು ರೌಂಡ್ ಮಾಡ್ಲಿಕ್ಕೆ ಹೇಳಿದೆ. ಅಂದರೆ ಚೂಪಿದ್ರೆ ಶಾರ್ಪ್ ಇರ್ತಾವೆ, ಚುಚ್ಚಿ ಬಿಡ್ತಾವೆ. ಅದೆಲ್ಲನೂ ಸ್ವಲ್ಪ ರೌಂಡ್ ಮಾಡಿಸ್ಕೊಂಡೆ. ಇಲ್ಲಿ ಕೈ ಇಡುವಲ್ಲಿ ಕೂಡ ಸ್ವಲ್ಪ ಎಲ್ಲನೂ ಕಾರ್ನರ ರೌಂಡ್ ಮಾಡಿಸ್ಕೊಂಡೆ. ಸೋಫಾ ನೋಡಿರಿ ಈ ಥರ ಬಂದಿದೆ. ಸಿಂಪಲ್ ಡಿಸೈನ್ ಸೆಲೆಕ್ಟ್ ಮಾಡ್ಲಿಕ್ಕೆ ಹೇಳಿದೆ. ಸಿಂಪಲ್ ಆಗೇನ ಮಾಡಿದಾರೆ, ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ.
ಹೈಟ್ ಕಮ್ಮಿ ಆಗೈತೆನ? ಹೈಟ್ ಕಮ್ಮಿ ಆಗೈತಿ. ಕಾಲು ಹೆಂಗೆ ಮನುಷ್ಯಂಗೆ ಕೊಡ್ಬೇಕಾಗ್ತೈತಿ. Not height ಆಗ್ಬೇಕಾಗಿತ್ತ ನಾನು. ಹಾಂ, ಕುಷನ್ ಹಾಕೋಣ, ಹೈಟ್ ಆಗ್ತೈತೆ ಅದು.
ಫ್ರೆಂಡ್ಸ್, ಇವಾಗ ಬೇಕ್ರಿಗೆ ಹೋಗಿ ಸ್ವಲ್ಪ ಎಗ್ ಪಫು ಆಮೇಲೆ ಕೇಕು ತುಂಬ ದಿನದಿಂದ ಮಕ್ಕಳಿಗೆ ತಿನ್ನಿಸಿಲ್ಲ. ಇವತ್ತು ತಿನ್ನಿಸ್ಕೊಂಡು ಚಿಂಟು ಸ್ವಲ್ಪ ತೊಗೊಂಡು ಹೋಗ್ತೀವಿ. ಇನ್ನು 1 ಮಂತ್ವರೆಗೂ ಬೇಕ್ರಿ ಐಟಮ್ಸ್ ಯಾವುದನ್ನು ತಿನ್ನಿಸೋದಿಲ್ಲ ಮಕ್ಕಳಿಗೆ. ಇವತ್ತು ಲಾಸ್ಟ್ ಸ್ವಲ್ಪ ತಿನ್ನಿಸ್ಕೊಂಡು ಹೋಗ್ತೀನಿ.
ಇವತ್ತು ಮುಗಿಸ್ಬೇಕಲ್ಲ ಅದ ನೀನು. ಶ್ರಾವಣ ಬರ್ತೈತಿ, ಶ್ರಾವಣ ಬರ್ತೈತಿ. ಇವತ್ತ ಮುಗ್ಸಾಕ ಸ್ವಲ್ಪ ತಗೋದು, ಭಾಳ ತಗೊಳಂಗ. ಹಾಂ, ಈಗ ಸ್ವಲ್ಪ ತಗೋನು. ಪೂರ ಏನು ಮಾಡ್ತಿ ಎಲ್ಲಿ ರಸಗುಲ್ಲ.
ಮನೆಗೆ ಬರುವಷ್ಟರಲ್ಲೇ ನೈಟ್ ಆಗಿತ್ತು. ನೈಟ್ ಲಾಗ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಅಮಾವಾಸ್ಯೆ ದಿವಸ ನೋಡಿರಿ. ಯಜಮಾನ್ರು ವೆಹಿಕಲ್ಸ್ ಎಲ್ಲನೂ ತೊಳಿಲಿಕತ್ತಿದ್ರು. ನಾನು ಕೂಡ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಪರ್ಚಿ ಒರ್ಸಾಕತ್ತಿದ್ದೆ. ಹಾಗೆ ಇಲ್ಲಿಂದನ ಸ್ವಲ್ಪ ಲಾಗ್ ಸ್ಟಾರ್ಟ್ ಮಾಡಿದೆ. ಇದು ನೋಡಿರಿ, ಅಮಾವಾಸ್ಯೆ ಅಂತಲ್ಲ, ರೆಗ್ಯುಲರ್ ಇದನ್ನು ಕ್ಲೀನ್ ಮಾಡಲೇಬೇಕು. ಮನೆ ಮುಂದೆ ರೋಡ್ ಇರೋದ್ರಿಂದ, ರೋಡು ಡಾಂಬರ್ ರೋಡ್ ಇಲ್ಲ, ಸ್ವಲ್ಪ ವೆಹಿಕಲ್ಸ್ ಅಡ್ಡಾಡಿದ ಕೂಡಲೇ ಡಸ್ಟ್ ಎಲ್ಲರೂ ಬಂದು ಕೂತಿರ್ತೈತಿ. ಇನ್ನು ನಾನು ಅವಾಗವಾಗ ಹೊರಗಡೆ ಬಂದು ನಿಂತ್ಕೋತಿರ್ತೀನಿ. ಮಕ್ಕಳು ಕೂಡ ಇಲ್ಲಿ ಕಟ್ಟೆ ಮೇಲೆ ಹತ್ತೋದು, ಇದನ್ನು ಹಿಡ್ಕೊಂಡು ನಿಲ್ಲೋದು ಮಾಡ್ತಿರ್ತಾರೆ. ಕೈಗೆಲ್ಲ ಡಸ್ಟ್ ಹತ್ತೈತಿ ಅಂಥೇಳಿ ಎವ್ರಿ ಡೇ ಮಾರ್ನಿಂಗ್ ಕಸ ಗುಡಿಸ್ಬೇಕಾದ್ರೆ ಇದರದ್ದೆಲ್ಲನೂ ಡಸ್ಟ್ ಹುಡುಗಿರ್ತೀನಿ. ಸಾಯಂಕಾಲ ಕಸ ಗುಡಿಸುವಾಗೂ ಎಲ್ಲ ಡಸ್ಟ್ ಹುಡ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಪರ್ಸಿ ಒರೆಸುವಾಗ ಈ ಥರ ಕ್ಲೀನ್ ಮಾಡ್ಕೋತಿರ್ತೀನಿ. ಅವಾಗವಾಗ ಇದು ರೆಗ್ಯುಲರ್ ಕ್ಲೀನ್ ಮಾಡ್ಕೋತಿರ್ತೀನಿ. ಇವತ್ತು ಅಮಾವಾಸ್ಯೆ ನೋಡಿರಿ, ಪರ್ಸಿ ಎಲ್ಲ ಒರೆಸ್ಕೊಂಡು ಈಗ ನೆಕ್ಸ್ಟ್ ನಾನು ಬೇಳೆ ಹಾಕಿ ಸ್ವಲ್ಪ ಕಡಬ ಮಾಡಿ ಪೂಜೆ ಮಾಡ್ಬೇಕಂತ ಹೇಳಿ ಮಾಡೀನಿ. ಅಮಾವಾಸ್ಯೆ ದಿವಸ ದೊಡ್ಡ ಅಮಾವಾಸ್ಯೆ ಐತಿ, ಕಡಬ ಮಾಡಿ ಪೂಜೆ ಮಾಡ್ತೀವಿ ನಾಗರ ಪಂಚಮಿ ಅಮಾವಾಸ್ಯೆ. ಫ್ರೆಂಡ್ಸ್, ಫೈನಲಿ ನೋಡಿರಿ ಪೂಜೆ ಎಲ್ಲನೂ ಆಯಿತು. ನಾನು ಮನೆ ಮುಂದೆ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದೆ. ಸ್ವಲ್ಪ ಕಡಬ ಮಾಡಿ ಅಮಾವಾಸ್ಯೆ ಪೂಜೆ ಮಾಡ್ಕೊಂಡ್ಬಿಟ್ಟೆ ಸಿಂಪಲ್ಲಾಗಿ. ಶ್ರಾವಣ ಸ್ಟಾರ್ಟ್ ಆಯ್ತಂದ್ರೆ ನೋಡಿರಿ, ಇನ್ನು ಪಂಚಮಿ ಉಂಡೆ ಅದು ಇದು ಅಂಥೇಳಿ ಸಿಹಿ ಮೇಲೆ ಮೇಲೆ ಇದ್ದೇ ಇರ್ತೈತಿ. ಹಾಗಂಥೇಳಿ ಕಡಬ ಸ್ವಲ್ಪ ಹಾಕಿ ಅಮಾವಾಸ್ಯೆ ಮುಗಿಸ್ಕೊಂಡೆ. ಇದು ಅಮಾವಾಸ್ಯೆ ಆದ ನಂತರ 4 ದಿವಸದ ನಂತರ ನೋಡಿರಿ ಪಂಚಮಿ ಲಾಕ್ ಕೂಡ ಇದರಲ್ಲೇ ಹಾಕೀನಿ. 2 ದಿವಸ ಪಂಚಮಿಯನ್ನು ಆಚರಿಸ್ತೀವಿ ನಾವು. ಉತ್ತರ ಕರ್ನಾಟಕ ಸೈಡ 2 ದಿವಸ ಮಾಡ್ತೀವಿ. ಒಂದು ದಿವಸ ಒಳಗಿನ ಹಾಲು ಅಂಥೇಳಿ ಮಾಡ್ತೀವಿ, ಎರಡನೇ ದಿವಸ ಹೊರಗಿನ ಹಾಲು ಅಂಥೇಳಿ.
First day ಮನೆಯಲ್ಲಿನ ನಾಗಪ್ಪಗೆ ಹಾಲು ಎರಿತೀವಿ. ನೆಕ್ಸ್ಟ್ ಡೇ ಎರಡನೇ ದಿವಸ ಹೊರಗಡೆ ಇರುವಂತಹ ನಾಗಪ್ಪಗೆ ಹಾಲು ಎರೆಯೋದು, ಅಂದ್ರೆ ಹುತ್ತಕ್ಕೆ ಹಾಲು ಎರೆಯೋದು ಮತ್ತು ನದಿ ಪೂಜೆ ಮಾಡ್ಕೊಂಡು ಬರೋದು ಮಾಡ್ತೀವಿ. ಈ ವರ್ಷ ಗುರುವಾರ ಮನೆಯಲ್ಲಿ ಹಾಲು ಎರಿತೀವಿ. ನೆಕ್ಸ್ಟ್ ಡೇ ಶುಕ್ರವಾರ ಇರೋದ್ರಿಂದ ಲಕ್ಷ್ಮೀ ಪೂಜೆನೂ ಐತಿ. ಆಮೇಲೆ ಹೊರಗಿನ ಹಾಲು ಎರೆಯೋದು, ನದಿ ಪೂಜೆ ಎಲ್ಲನೂ ಒಂದೇ ದಿನ ಬಂದೈತಿ. ಇದು ನಾನು ನೋಡಿರಿ ಸಾಯಂಕಾಲ ಸ್ವಲ್ಪ ಲೇಟನ ಆಯಿತು ಹಾಲು ಎರಿಬೇಕಾದ್ರೆ. ಇವತ್ತು ಒಂದೆರಡು ಥರ ನೈವೇದ್ಯಕ್ಕೆ ಉಂಡೆ ಚೂಡ ಮಾಡಿಕೊಂಡು ಹಾಲು ಎರಿಬೇಕಾಗಿತ್ತು. ಮಾರ್ನಿಂಗ್ ಸ್ವಲ್ಪ ನಮ್ಮ ಋತ್ವಿಕಂದು ನವೋದಯದು ಫಾರ್ಮ್ ತುಂಬೋದಿತ್ತು. ಡಾಕ್ಯುಮೆಂಟ್ಸ್ ಎಲ್ಲನೂ ರೆಡಿ ಮಾಡಿದ್ದೀವಿ. ಹೋಗಿ ಮೇಡಮ್ ಅವ್ರಿಗೆ ಆ ಡಾಕ್ಯುಮೆಂಟ್ಸ್ ಕೊಟ್ಟು ಬರಬೇಕು, ಅವ್ರು ಫಾರ್ಮ್ ತುಂಬ್ತಾರಂತ ಹೇಳಿ ಹೋದೆ. ಅವರು ಫಾರ್ಮ್ ಕೂಡ ವಾಟ್ಸಪ್ಪಿಗೆ ಕಳಿಸ್ತೇನೆ ರೀ, ಪ್ರಿಂಟ್ ತಗೋರಿ, ಪ್ರಿಂಟ್ ತಗೊಂಡು ಸ್ಕೂಲಿಗೆ ಹೋಗಿ ಅವನದೆಲ್ಲನೂ ಇನ್ಫಾರ್ಮೇಷನ್ನ ಡಿಟೇಲಾಗಿ ತುಂಬಿಸ್ಕೊಂಡು ನಿಮ್ಮ ಸಿಗ್ನೇಚರ, ಸರ್ ಸಿಗ್ನೇಚರ್ ಎಲ್ಲನೂ ಮಾಡಿಸ್ಕೊಂಡು ಬಂದು ನನಗೆ ಕೊಡಿರಿ ಅಂತ ಹೇಳಿದರು. ಅದೆಲ್ಲನೂ ಮಾಡಿಸ್ಕೊಂಡು ಬರಬೇಕಾದ್ರೆ ನನಗೆ 4 ಗಂಟೆ ಆಯಿತು. ಪ್ರಿಂಟ್ ತಕ್ಕೊಂಡು ಸ್ಕೂಲಿಗೆ ಹೋಗಿ ಅದೆಲ್ಲನೂ ತುಂಬಿಸ್ಕೊಂಡು, ಮತ್ತು ನಾಳೆ ಲಕ್ಷ್ಮೀ ಪೂಜೆ ಐತಿ, ಆಮೇಲೆ ನದಿ ಪೂಜೆಗೆ ಹೋಗಬೇಕು, ಅದೆಲ್ಲನೂ ಸ್ವಲ್ಪ ಸಂತೆ ಮಾಡೋದಿತ್ತು. ಎಲ್ಲನೂ ಮಾರ್ಕೆಟಿಂಗ್ ಮಾಡಿಕೊಂಡು ಅವೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಮೇಡಮ್ ಅವ್ರಿಗೆ ಕೊಟ್ಟು ಮನೆಗೆ ಬರುವಷ್ಟರಲ್ಲಿ ಅಂದ್ರೆ 4 ಗಂಟೆ ಆಯಿತು. 4 ಗಂಟೆಗೆ ಬಂದು ಊಟ ಮಾಡಿ ಸ್ವಲ್ಪ ಒಂದು 10 ನಿಮಿಷ ಅಷ್ಟೇ ರೆಸ್ಟ್ ಮಾಡಿ, ಮತ್ತು ಸಂಜೆ ಕಸ ಗುಡಿಸಿ ಬೇಸನ್ ಉಂಡೆ ಮತ್ತು ಇನ್ನೊಂದು ರವಾದ ಉಂಡೆ, ಇವೆರಡು ಉಂಡೆ ಮಾಡಿದೆ. ಸ್ವಲ್ಪ ಕಚ್ಚಾ ಚುರುಮುರಿ ಚೂಡ ಮಾಡಿದೆ. ಇವು ಮೂರು ಮಾಡ್ಕೋಬೇಕಾದ್ರೆ ನಂಗೆ ಒಂದು 7:30ನ ಆಗಿತ್ತು. 7:30ಗೆ ಅಷ್ಟಕ್ಕೆಲ್ಲನೂ ಕೆಲಸ ಮುಗಿಸ್ಕೊಂಡು ಮತ್ತು ಪರ್ಶಿ ಒರೆಸ್ಕೊಂಡು ಪೂಜೆ ಮಾಡಬೇಕಾದ್ರೆ ಈಗ ಒಂದು 8, 8:15 ಗಂಟೆನ ಆಗೈತಿ. ಇನ್ನು ನಾವು ನಾಗಪ್ಪನ ಯಾವ ರೀತಿ ಎರಿತೀವಿ ನೋಡಿರಿ. ಒಬ್ಬೊಬ್ಬರ ಮನೆಯಲ್ಲಿ ಬೆಳ್ಳಿ ನಾಗಪ್ಪಗೆ ಹಾಲು ಎರಿತಾರೆ, ಒಬ್ಬೊಬ್ಬರ ಮನೆಯಲ್ಲಿ ಮನೆಯಲ್ಲೇನ ಕಲ್ಲಿನ ನಾಗಪ್ಪ ಇರ್ತಾನೆ, ಹಿತ್ತಾಳೆ ನಾಗಪ್ಪಗೆ ಹಾಲು ಎರಿತಾರೆ, ಆಮೇಲೆ ಮಣ್ಣಿನ ನಾಗಪ್ಪಗೆ ಹಾಲು ಎರಿತಾರೆ. ನಮ್ಮ ಮನೆ ಪದ್ಧತಿ ಯಾವ ರೀತಿ ಐತೆ ಅಂದ್ರೆ, ನಮ್ಮ ಮನೆಯಲ್ಲಿ ಹಿಟ್ಟಿನ ನಾಗಪ್ಪನ ಮಾಡ್ತೀವಿ. ಆಮೇಲೆ ಒಂದೇ ನಾಗಪ್ಪಗೆ ಹಾಲು ಎರೆಯೋದಿಲ್ಲ, ಜೋಡಿ ನಾಗಪ್ಪನ ಮಾಡ್ತೀವಿ. ಗೋಧಿ ಹಿಟ್ಟಿರ್ತೈತಲ್ರಿ, ಚಪಾತಿ ಹಿಟ್ಟು, ಅದನ್ನು ಕಲಿಸಿ ಜೋಡಿ ನಾಗಪ್ಪನ ಮಾಡಿ ಎರಡು ಮುಷ್ಟಿಗೆ ಮಾಡಿ ಹಾಲು ಎರಿತೀವಿ. ಹಾಲು ಎರಿಬೇಕಾದ್ರೆ ನೈವೇದ್ಯಕ್ಕೆ ಉಂಡೆ, ಚೂಡ, ಮನೆಯಲ್ಲಿ ಏನೇನು ಮಾಡಿರ್ತೀವಲ್ಲ ಪಂಚಮಿ ಹಬ್ಬಕ್ಕೆ ಅದೆಲ್ಲ ಪದಾರ್ಥಗಳನ್ನು ನಾಗಪ್ಪಗೆ ಎತ್ತಿಟ್ಟಿರ್ತೀವಿ. ಅದ್ರ ಜೊತೆಗೆ ಒಂದು ಒಣ ಕೊಬ್ಬರಿ ಗಿಟ್ಕ ಅಂತಾರೆ ನೋಡಿರಿ, ಒಣ ಕೊಬ್ಬರಿದು ಅದನ್ನು ತೊಗೊಂಡಿರ್ತೀವಿ. ಅದ್ರ ಜೊತೆಗೆ ಇಲ್ಲಿ ಒಂದು 5 ಎಳೆ ನೂಲನ್ನು ರೆಡಿ ಮಾಡ್ಕೊಂಡಿರ್ತೀವಿ. ವೈಟ್ ಕಲರ್ ದಾರದ ರೀಲ್ ಇರ್ತೈತಲ್ಲ, ದಾರದ ರೀಲ್ ತೊಗೊಂಡು 5 ಎಳೆ ದಾರ ತೊಗೊಂಡು ನಾಗಪ್ಪನ ಸೈಜಿಗೆ ಒಂದೆರಡು ಮಾಡ್ಕೊಂಡಿರ್ತೀವಿ. ಮನೆಯಲ್ಲಿ ಎಷ್ಟು ಜನ ಇರ್ತೀವಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಐದೈದು ಎಳೆ ನೂಲನ್ನು ರೆಡಿ ಮಾಡಿಕೊಂಡು ಅವಕ್ಕೆ ಸ್ವಲ್ಪ ಅರಿಶಿನ ಕಲಸಿ ಹಚ್ಚಿ ಅವನ್ನೆಲ್ಲನೂ ನಾಗಪ್ಪನ ಮೇಲೆ ಇಟ್ಟು ಹಾಲು ಎರಿತೀವಿ. ನಾಗಪ್ಪಗೆ ಎರಡು ಹಾಕ್ತೀವಿ ಕೊರಳಲ್ಲೇ. ನಾವು ಹಾಕುವಂತಹ ನೂಲನ್ನು ಕೂಡ ನಾಗಪ್ಪನ ಮೇಲಿಟ್ಟು ಹಾಲು ಎರಿತೀವಿ. ಹಾಲು ತುಪ್ಪ ಎರೆದು ಎರಿಯೋಕ್ಕಿಂತ ಮೊದಲನ ನಾಗಪ್ಪಗೆ ಪೂಜೆ ಮಾಡ್ತೀವಿ. ಅರಿಶಿನ ಕುಂಕುಮ ಹಚ್ಚಿ ಅವೆಲ್ಲನೂ ನೂಲು ನಾಗಪ್ಪನ ಮೇಲೆ ಇಟ್ಟು ಹೂ ಎರಿಸಿ ಪೂಜೆ ಮಾಡಿ ಆಮೇಲೆ ಹಾಲು ತುಪ್ಪ ಎರಿತೀವಿ. ಈಗ ಇಷ್ಟರು ಹಾಲು ತುಪ್ಪ ಎರೆದು ಆಮೇಲೆ ನೈವೇದ್ಯ ಮಾಡಿ ಕೊಬ್ಬರಿಯನ್ನು ನಾಗಪ್ಪನ ಮೇಲೆ ಮುರಿದೀವಿ ಅಂದ್ರೆ ಇಲ್ಲಿಗೆ ನಾಗಪ್ಪಗೆ ಹಾಲು ಎರೆಯೋದು ಮುಕ್ತಾಯ ಆಗ್ತೈತಿ. ಇನ್ನು ನೆಕ್ಸ್ಟ್ ಡೇ ಈ ನಾಗಪ್ಪನ ನಾವು ನದಿಯಲ್ಲಿ ಬಿಡ್ತೀವಿ. ಹಿಟ್ಟಿಲೆ ಮಾಡಿರ್ತೀವಿ ನಾಗಪ್ಪನ, ನದಿಯಲ್ಲಿ ಬಿಡ್ತೀವಿ. ನದಿಯಲ್ಲಿ ಬಿಡೋದ್ರಿಂದ ನಾವು ಬೇರೆ ಒಂದು ತಾಟಲ್ಲಿ ಆಗಲಿ ಬುಟ್ಟಿಯಲ್ಲಿ ಆಗಲಿ ನಾಗಪ್ಪನ ಎರೆಯೋದಿಲ್ಲ. ಅಂದ್ರೆ ನಾಗಪ್ಪ ಪೂಜೆ ಮಾಡಿ ಎರೆದು ಬಿಟ್ಟ ಮೇಲೆ ಮತ್ತೆ ಆ ತಾಟಿಂದ ನಾವು ನೆಕ್ಸ್ಟ್ ಡೇ ಹೋಗುವಾಗ ಅವ್ನು ತೆಗಿಯೋದು, ಡಬ್ಬಿಗೆ ಹಾಕೋದು ಆಗ್ತೈತಿ. ಆ ನೆಕ್ಸ್ಟ್ ಡೇ ಅನ್ನೋದ್ರೊಳಗೆ ಹೋಲ್ ನೈಟ ಹಾಲ ತುಪ್ಪ ಒಳಗೆ ಬಿಟ್ಟಿರ್ತೀವಲ್ಲ, ಅದೆಲ್ಲ ಹಿಟ್ಟು ಕರಗಿ ನಾಗಪ್ಪನ ಸೇಪೆಲ್ಲ ಹೋಗಿಬಿಟ್ಟಿರ್ತೈತಿ. ಎತ್ತಲಿಕ್ಕೂ ಬರೋದಿಲ್ಲ, ಹಾಕೊಳ್ಳಿಕ್ಕೂ ಬರೋದಿಲ್ಲ. ಆಮೇಲೆ ಎತ್ತೋದು ಬೇಡ ಒಂದು ಸರ್ತಿ ಪೂಜೆ ಮಾಡಿದ ಮೇಲೆ ಅಂಥೇಳಿ ಒಂದು ದೊಡ್ಡ ಸ್ಟೀಲಿನ ಡಬ್ಬಿನ ತೊಗೊಂಡು ನದಿಗೆ ಯಾವ ಡಬ್ಬಿ ಒಯ್ತೀವಲ್ಲ ಅದೇ ಡಬ್ಬಿ ಇಟ್ಟು ಅದೇ ಡಬ್ಬಿ ಒಳಗನ ನಾಗಪ್ಪನ ಇಟ್ಟು ನಾವಿಲ್ಲಿ ಅದರಲ್ಲೇನ ಹಾಲು ಎರೆದು ಬಿಡ್ತೀವಿ. ಮಾರ್ನಿಂಗ್ ಹೋಗ್ಬೇಕಾದ್ರೆ ಆ ಬಾಕ್ಸನ್ನು ತೊಗೊಂಡು ಹೋಗ್ಬಿಟ್ಟಿವಿ ಅಂದ್ರೆ ನಮಗೆ ನದಿ ಒಳಗೆ ಹಾಕಲಿಕ್ಕೆ ಈಸಿ ಆಗ್ತೈತಿ. ಇವಾಗ ಹಾಲು ಎರಿದೆಲ್ಲನೂ ಮುಗೀತು. ನೂಲು ನೋಡಿರಿ, ನಾಗಪ್ಪನ ನೂಲು ಎರಡು ನಾಗಪ್ಪನ ಮೇಲೆ ಬಿಟ್ಟಿರ್ತೀವಿ. ಇನ್ನು ಉಳಿದಂಥ ನೂಲನ್ನು ನಾವೆಲ್ಲರೂ ಒಂದೊಂದು ಕೊರಳಲ್ಲಿ ಹಾಕೋತೀವಿ. ಇದನ್ನು ನೆಕ್ಸ್ಟ್ ಡೇ ನಾವು ನದಿಗೆ ಹೋದಾಗ ನದಿಯಲ್ಲಾದರೂ ಬಿಡ್ಬೋದು. ಕೆಲವೊಬ್ಬರು ನದಿಗೆ ಹೋಗ್ತಿರಂಗಿಲ್ಲ, ಅಂಥವ್ರು ಇವನ್ನ ನದಿಯಲ್ಲೇನ ಬಿಡ್ಬೇಕು. ನದಿಯಲ್ಲಿ ಅಥವಾ ಕೆರೆಯಲ್ಲಿ, ಈಗ ಕೆನಾಲ್ ಅಂತಾರೆ ನೋಡಿರಿ, ಅಲ್ಲಿ ಅಂದರೆ ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ನೀರಾಗ ಹರಿದು ಹೋಗೋ ಥರ ಬಿಡ್ಬೇಕಂಥೇಳಿ ಒಂದು ಪ್ರತೀತಿ ಮುಂಚೆಯಿಂದ ಅದೇ ರೀತಿ ಬಂದೈತಿ, ಅದೇ ರೀತಿ ಮಾಡ್ಕೊಂಡು ಬಂದೀವಿ ನಾವು. ಈಗ ನೆಕ್ಸ್ಟ್ ಡೇ ಹೊಳೆಗೆ ಹೋದಾಗ ಅಲ್ಲೇ ಬಿಡ್ತೀವಿ. ಮಕ್ಕಳಿಗೆ ಇನ್ನೊಂದು 2 ದಿವಸ ಹಾಕೋತೀವಿ ಅಂದ್ರೆ ಅದನ್ನು ಹಾಕಿಸಿ ನೆಕ್ಸ್ಟ್ ಅವ್ರು ಬೇಡ ಅಂದಾಗ ಅದನ್ನು ತೆಗೆದು ಸೇಫಾಗಿ ಇಟ್ಟು ನದಿ ನೀರಲ್ಲಿ ಬಿಡ್ತೀವಿ. ಇನ್ನು ನೆಕ್ಸ್ಟ್ ಎರಡನೇ ದಿವಸದ ಪಂಚಮಿ ದಿವಸ ನೋಡಿರಿ, ಲಕ್ಷ್ಮೀ ಪೂಜೆ ಎಲ್ಲ ಮುಗೀತಿವಾಗ ಲಕ್ಷ್ಮಿಗೆ ಆರತಿ ಮಾಡಿ ಇನ್ನು ನದಿ ಪೂಜೆಗೆ ಹೋಗ್ತೀವಿ. ನದಿಗೆ ಬರಬೇಕಾದ್ರೆ ನೋಡಿರಿ, ಮೊನ್ನೆ ನದಿ ಭಾಳಷ್ಟು ಬಂದಿತ್ತು ಬ್ರಿಡ್ಜ್ ಮೇಲೆಲ್ಲನೂ. ಹೀಗಾಗಿ ಒಂದು 4-5 ದಿವಸ ನದಿ ನೀರು ಬ್ರಿಡ್ಜ್ ಮೇಲೆಲ್ಲ ನಿಂತು ಸಾಕಷ್ಟು ನದಿ ಹತ್ತಿರ ರಾಡಿ ಆಗಿಬಿಟ್ಟಿತ್ತು. ಅಲ್ಲಿ ಹೋಗ್ಬೇಕಾದ್ರನ ಒಂಥರ ಮಜಬೂತಿತ್ತು. ಅಲ್ಲೇನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಪೂಜೆ ಮಾಡೋಕ್ಕೂ ಮನಸ್ಸು ಬರಲಿಲ್ಲ. ತುಂಬ ಒಳಗೆ ಕ್ಲೀನ್ ಇರೋ ಕಡೆ ಹೋಗಿ ಪೂಜೆ ಮಾಡಿದೆ. ಅಲ್ಲಿ ಹೋಗ್ಬೇಕಾದ್ರೆ ಸಾರಿ ಉಟ್ಕೊಂಡು, ಸಾರಿ ಮೇಂಟೈನ್ ಮಾಡಿಕೊಂಡು, ಕೈಯಲ್ಲೆಲ್ಲ ಪೂಜೆ ಸಾಮಾನು ತೊಗೊಂಡು, ಮಕ್ಕಳು ಬೇರೆ ಕರ್ಕೊಂಡು ಹೋಗುವ ಅಷ್ಟರಲ್ಲಿ ಅಂದ್ರೆ ಸಾಕಷ್ಟು ರಾಡಿಗಿತ್ತು. ಆ ರಾಡಿ ಒಳಗೆ ಹೋಗ್ಬೇಕಾದ್ರನ ಕಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಅಲ್ಲಿ ನಾನು ವಿಡಿಯೋ ಮಾಡ್ಕೊಲಿಲ್ಲ. ಇಲ್ಲಿ ಪೂಜೆ ಮಾಡುವಲ್ಲಿ ಅಷ್ಟನ್ನು ವಿಡಿಯೋ ಮಾಡಿಕೊಂಡೆ. ಸಾಕಷ್ಟು ಜನ ಬಂದಿದ್ದರು, ಭಾಳಷ್ಟು ಕ್ರೌಡ್ ಇತ್ತು. ಅದೆಲ್ಲನೂ ವಿಡಿಯೋ ಮಾಡ್ಕೊಂಡು ತೋರಿಸೋಕೆ ಆಗಲಿಲ್ಲ. ಮೊಬೈಲ್ ಕೈಯಾಗ ಹಿಡ್ಕೊಳ್ಳಿಕ್ಕೇನ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಅಷ್ಟೊಂದು ರಾಡಿತ್ತು. ರಾಡಿ ಎಲ್ಲ ತುಳ್ಕೊಂಡು ಅದೆಲ್ಲನೂ ಹೊಲಸು ದಾಟಿ ಈ ಕಡೆ ಬಂದು ನದಿ ಒಳಗೆ ಪೂರ್ಣ ನಡು ಬಂದು ಪೂಜೆ ಮಾಡಾಕತ್ತಿದ್ದೆ.
ಈ ಕಡೆ ಬಾ ಅಂತ ಹೇಳತ್ತನಿಲ್ಲೋ, ಕಾಲೆಳೆ ಆತಾವ ಟಮೇನೂ ಅಲ್ಲಿ.
ಇಲ್ಲಿ ಪೂಜಾಗೆ ನೋಡ್ರಿ, ಒಂದು 5 ಕಲ್ಲು ತೊಗೊಂಡ್ಬಿಟ್ಟು ಅವ್ನು ಕ್ಲೀನಾಗಿ ತೊಳೆದು ಪೂಜೆ ಮಾಡ್ತೀವಿ.
ಈ ಕಡೆ ಬಾ ಇಲ್ಲಿ.
5 ಉಡಿ ಸಾಮಾನು ತುಂಬ್ತೀವಿ.
ಇಲ್ಲಿಂದ್ರ ಇಲ್ಲಿ.
ಆಮೇಲೆ ನೈವೇದ್ಯ ತೊಗೊಂಡು ಬಂದಿರ್ತೀವಿ, ಅನ್ನ ಮೊಸರು, ಆಮೇಲೆ ಕುದಿಸಿದ ಕಡಬ ಮಾಡಿರ್ತೀವಿ, 10 ಬೇಳೆ ಹಾಕಿ ಕುದಿಸಿದ ಕಡಬ ಮಾಡಿರ್ತೀವಿ. ಅದೆಲ್ಲನೂ ತೊಗೊಂಡು ಬಂದು ನೈವೇದ್ಯ ಮಾಡಿ ಕಾಯಿ ಒಡೆದು ಈ ರೀತಿ ಪೂಜೆ ಮಾಡ್ತಿರ್ತೀವಿ. ವಸ್ತ್ರ ಹಾಕೋರು ಹಸಿರು ವಸ್ತ್ರ ಹಾಕ್ತಾರೆ, ಕೆಲವೊಬ್ಬರು ಸೀರೆನ ತಂದು ತೊಗೊಂಡು ಬಂದಿರ್ತಾರೆ.
ಅದನ್ನ ಹಾಸಿ ಅದ್ರಾಗ ಇಡ್ಬೇಕು ಅವನ್ ಇಲ್ಲಿ.
ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ ಅಷ್ಟೇ ತೊಗೊಂಡು ಬಂದಿದ್ದೆ. ಇದಿಷ್ಟು ಪೂಜೆ ಮಾಡಿ ಸ್ವಲ್ಪ ದಕ್ಷಿಣೆ ಅಂಥೇಳಿ ಕಾಯಿನನ್ನು ನೀರಾಗ ಬಿಟ್ಟು ಆಮೇಲೆ ಮೀನುಗಳಿಗೆ ಸ್ವಲ್ಪ ನೈವೇದ್ಯ ಎಲ್ಲನೂ ಹಾಕಿ ಮೀನುಗಳು ತಿಂತಿರ್ತಾವೆ. ಮೊಸರನ್ನ, ಚುರುಮುರಿ ಈ ಥರ ಎಲ್ಲನೂ ಮೀನುಗಳಿಗೂ ಹಾಕ್ತೀವಿ. ಇದೆಲ್ಲನೂ ಹಾಕಿ ಪೂಜೆ ಮಾಡಿ ಹೋಗ್ತೀವಿ. ನಮ್ಮದು ಪಂಚಮಿ ಅಮಾವಾಸ್ಯೆ ಪೂಜೆ ಆಗಲಿ, ಪಂಚಮಿ ಹಬ್ಬದ್ದು ಪೂಜೆ, ನದಿ ಪೂಜೆ ನಿಮಗೆ ಯಾವ ರೀತಿ ಅನಿಸ್ತಂಥೇಳಿ ಕಮೆಂಟ್ ಮಾಡಿರಿ.
ಟಚ್.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೂ ವಿಡಿಯೋ ಐತಿ, ಇನ್ನೂ ಒಂದು 2-3 ನಿಮಿಷದ ವಿಡಿಯೋ ಐತಿ, ಪೂರ್ಣ ವಿಡಿಯೋವನ್ನು ನೋಡಿರಿ. ಮಕ್ಕಳಂತರೂ ನದಿ ಒಳಗೆ ಫುಲ್ ಎಂಜಾಯ್ ಮಾಡಕತ್ತಾರು. ಹಾಗಾಗಿ ನಾನು ಒಬ್ಬಳ ನದಿ ಪೂಜೆಗೆ ಬರೋದಿಲ್ಲ, ಮಕ್ಕಳು ಮೇಂಟೈನ್ ಮಾಡೋದು ಪೂಜೆ ಮಾಡೋದು ಆಗೋದಿಲ್ಲ. ಯಜಮಾನ್ರು ನಾವೆಲ್ಲರೂ ಬಂದಿರ್ತೀವಿ. ಯಜಮಾನ್ರು ಮಕ್ಕಳು ನೋಡ್ಕೊಳಕತ್ತಾರು. ಅವರಿಗೆ ನೀರಂದ್ರೆ ತುಂಬ ಇಷ್ಟ, ಆಟ ಆಡ್ತಿರ್ತಾರೆ.
ಬತ್ ಬತ್ ನೀರ್ ಬತ್. ಏ, ಈ ಕಡೆ ಬರೋ. ಅಲ್ಲಿ ನದಿ ಐತೆ, ಅಲ್ಲಿ ಒಳಗ ಹೋದಿ ಮತ್ ಪೂರ್ತಿ ಆ ಕಡೆ ಅಲ್ಲಿ ತನಕ ಹೋಗಿ ಮತ್ತ. ಕಾಯಿ ಹೊಡಿಲ್ಲ. ಹ್ಮ್ ಹ್ಮ್ ಆಚ ಕಡೆ ದೊಡ್ಡ ಕಲ್ಲಿಗೆ ಹೊಡಿ. ಹಿಡ್ದಾರ ಇಲ್ಲಿ, ಇದನ್ನ ಹಿಡ್ದಾರ.
ಪೂಜಾದ ಆತ ಅದೇನು ಎಷ್ಟು ಚಂದ ಆತ್ ನೋಡಿ ನಮ್ಮ ಪೂಜಾ, ಹಸಿರು ಅರ್ಬಿಯಿಂದ.
ಸಪ್ತ ಆಟ ಆಡಕತ್ತಾವ. ನಾನು ತಗೊಳ್ಳಬೇಡ ಬಿಡತ್ತಾನ.
ಬಿಡ್ಬೇಕನ್ನಲ್ಲ ಬ್ಯಾಗ.
ಹ್ಮ್, ಏನಾತ್ರಿ?
ಬಿಡ್ಬೇಕನ್ನಲ್ಲ.
ಬಿಡ್ತೀರ ಬಿಡ್ರಿ, ಈಗ ಇಟ್ಕೊಂಡ್ ಮತ್ತೆ ಯಾವಾಗಾರ ಬಿಡ್ತೀರ ಬಿಡ್ರಿ. ಅದನ್ನ ಇಲ್ಲಿ ಬಿಟ್ಟಾತಿ. ಅದು ಇದನ್ನ ಸತ್ಯಾಕ ಬಂದಿತ್ತು. ಇರ್ಲಿ ಬಿಡ, ಪೂಜಾಕ 5 ರೂಪಾಯಿ ಆತೈತಿ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.